ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ದಿವಸ ನಾಲ್ಕನೆಯ ದಿವಸ, ಅಂದರೆ ಆರನೇ ತಾರೀಕು ಭಾನುವಾರ ನಾಲ್ಕನೇ ದಿವಸ ಬಂದಿರುವಂಥದ್ದು. ನವರಾತ್ರಿಯಲ್ಲಿ ನವದುರ್ಗೆಯರ ನಾಲ್ಕನೇ ಅವತಾರ ಈ ಕೂಷ್ಮಾಂಡಿನಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೀವಿ. ಈ ಅಮ್ಮನವರು ಭೂಮಿಯ ಸೃಷ್ಟಿಕರ್ತೆ ಆಗಿರೋದ್ರಿಂದ ಆದಿಶಕ್ತಿ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಇವತ್ತು ಈ ಅಮ್ಮನವರ ಬಗ್ಗೆ ಒಂದು ಸಾಕಷ್ಟು ಮಹತ್ವಗಳು, ಹಾಗೆ ನಾವು ಯಾವ ಕಾರಣಕ್ಕೆ ಪೂಜೆ ಮಾಡಬೇಕು, rangoli, ಮಂತ್ರಗಳು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ಈ ಅಮ್ಮನವರ ಆದಿಶಕ್ತಿ ಆಗಿರ್ತಾರೆ. ಅಮ್ಮನವರ ವಾಹನ ಅಂತ ಬಂದಾಗ ಸಿಂಹವಾಗಿರುತ್ತದೆ. ಹಾಗೆ ಈ ಅಮ್ಮನವರು ಎಂಟು ತೋಳುಗಳನ್ನು ಹೊಂದಿರ್ತಾರೆ. ಇವರು ತೋಳುಗಳಲ್ಲಿ ಬಾಣ, ಚಕ್ರ, ಗದೆ, ಅಮೃತ, ಅಮೃತಕುಂಡ, ಕಮಲ ಮತ್ತು ಕಮಂಡಲವನ್ನು ಕೂಡ ಹಿಡಿದಿರ್ತಾರೆ. ಒಂದು ಕೈಯಲ್ಲಿ ಸಿದ್ಧಿ ಮತ್ತು ನಿಧಿಗಳನ್ನು ಹೊಂದಿರುವ ಮಾಲೆಯನ್ನು ಧರಿಸಿರ್ತಾರೆ. ಹಾಗಾಗಿ ಈ ಅಮ್ಮನವ್ರಿಗೆ ಅಧಿದೇವತೆ ಅಂತಲೂ ಕೂಡ ಕರೀತಾರೆ. ಹಾಗೆಯೇ ನಾನು ಇವತ್ತು ನಿಮಗೆ ಶುಭ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ರಂಗೋಲಿಯನ್ನು ಮೊದಲು ತಿಳಿಸ್ಕೊಡ್ತಾ ಇದ್ದೇನೆ. rangoli ಅಂತ ಬಂದಾಗ ನಾವು ಎಷ್ಟು ಚಿಕ್ಕೆಗಳನ್ನು ಇಡಬೇಕು ಅಂತಂದರೆ, ನಾವು ಮೊದಲು ಒಂಬತ್ತು, ಎಂಟು, ಏಳು, ಆರು, ಐದು ಹೀಗೆ ಮಧ್ಯದಲ್ಲಿ ಬರುವಂತೆ ನಾವು ಚಿಕ್ಕೆಗಳನ್ನು ಇಡ್ತಾ ಹೋಗಬೇಕು. ಎರಡೂ ಬದಿಯಲ್ಲೂ ಕೂಡ ನಾವು ಅದೇ ರೀತಿಯ ಚುಕ್ಕೆಗಳನ್ನು ಇಡಬೇಕಾಗುತ್ತದೆ. ಇದು ಶಂಖಾಕೃತಿಯಲ್ಲಿ ಬರುವಂಥ ಒಂದು rangoli ಆಗಿರ್ತದೆ. ಈ ಒಂದು rangoli ನೀವು ಹೊಸ್ತಿಲ ಬಳಿ ಆಗಿರ್ಬೋದು, ತುಳಸಿ ಕಟ್ಟೆಯ ಮುಂದೆ ಆಗಿರ್ಬೋದು, ಜಾಗವಿದ್ದಲ್ಲಿ ನೀವು ದೇವರ ಮನೆಯಲ್ಲೂ ಕೂಡ ಬಿಡಿಸ್ಬೋದು. ಇದು ಹಾಗೆಯೇ ನೀವು ಮತ್ತೊಂದು ವಿಷಯವನ್ನು ಗಮನದಲ್ಲಿ ಇಟ್ಕೋಬೇಕು. ಹೊರಭಾಗದಲ್ಲಿ ಅಂದರೆ ನಾವು ಮುಂಭಾಗಿಲಿನ ಹೊರಭಾಗದಲ್ಲಿ ನಾವು ಏನು rangoli ಹಾಕ್ತಾ ಇರ್ತೀವೋ ಆ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ರೀತಿಯ ಅಮ್ಮನವ್ರದ್ದು ಆಗಿರ್ಬೋದು, ಯಾವುದೇ ಒಂದು ದೇವರಿಗೆ ಸಂಬಂಧಪಟ್ಟಿರುವಂಥ ಬೀಜಾಕ್ಷರ ಮಂತ್ರವನ್ನು ನಾವು ಬರೆಯೋದಕ್ಕೆ ಹೋಗಬಾರ್ದು. ನಾವು ರಂಗೋಲಿನ ಹಾಕ್ಬೋದು, ಎಷ್ಟೇ ರೀತಿಯ ರಂಗೋಲಿನ ಹಾಕಿ ನೀವು ಬಣ್ಣವನ್ನು ತುಂಬೋದು. ಇದು ನವರಾತ್ರಿ ಆಗಿರೋದ್ರಿಂದ ಬಣ್ಣವನ್ನು ಹಾಕಿ ನಾವು rangoli ಹಾಕೋದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬಾ ಒಳ್ಳೆಯದು ಕೂಡ ಹೌದು. ಈ ಅಮ್ಮನವರು ಭೂಮಿಯ ಸೃಷ್ಟಿಕರ್ತೆ ಆಗಿರೋದ್ರಿಂದ ಭೂಮಿಯ ಮೇಲೆ ಇರುವಂಥ ಎಲ್ಲ ರೀತಿಯ ಅಂಧಕಾರಗಳನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಇರುವಂಥವಳು. ಹಾಗೆ ಸೂರ್ಯದೇವನಿಗೆ ಬೆಳಕು ನೀಡುವಂಥವಳಾಗಿರ್ತಾಳೆ. ಅಂದರೆ ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣ ಅಮ್ಮನವ್ರಿಗೆ ನಾವು ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ನಮಗೆ ಅನುಕೂಲಗಳಾಗುತ್ತೆ ಅನ್ನೋದಾದರೆ, ಜಾತಕದಲ್ಲಿ ಯಾವುದೇ ರೀತಿಯ ಒಂದು ದೋಷವಿದ್ದರೂ ಕೂಡ ನಿವಾರಣೆ ಆಗುತ್ತದೆ. ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ನಾವು ಏನಾದರೂ ಒಂದು ಜಾಬ್ ಸರ್ಚ್ ಮಾಡ್ತಾ ಇದ್ರೆ ಮತ್ತೊಂದು ಏನೋ ಒಂದು ಕಾರಣಕ್ಕೋಸ್ಕರ ಮ ಒಂದು ಮದುವೆಯಲ್ಲಿ ವಿಳಂಬನೆ ಆಗ್ತಾ ಇರ್ಬೋದು. ಆ ಒಂದು ಸಂದರ್ಭದಲ್ಲಿ ನಾವು ಜಾತಕವನ್ನು ತೋರಿಸಿದಾಗ ದಿನನಿತ್ಯನೂ ಕೂಡ ಸೂರ್ಯನಿಗೆ ಆರ್ಘ್ಯವನ್ನು ಬಿಡಿ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಸೂರ್ಯನಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ದೋಷಗಳಿದ್ರೂ ಕೂಡ ನೀವು ಈ ಅಮ್ಮನವ್ರನ್ನ ಪೂಜೆ ಮಾಡೋದ್ರಿಂದ ನಾವು ನೀವು ನಿವಾರಣೆ ಮಾಡ್ಕೋಬಹುದು. ನೋಡಿ, ಶುಭ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಎಂಟು ನಿಮಿಷದವರೆಗೂ ನಮಗೆ ಬ್ರಾಹ್ಮಿ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳೋದಾಗಿರ್ಬೋದು, ಹಾಗೆ ಬನ್ನಿ ಮರದ ಒಂದು ಪೂಜೆ ಮಾಡೋದಾಗಿರ್ಬೋದು, ಅಥವಾ ಈ ಪೀರಿಯಡ್ ಸಮಸ್ಯೆಯಿಂದ ಕೆಲವೊಬ್ಬರಿಗೆ ನೀವು ಕಳಸವನ್ನು ಮೊದಲಿಂದ ಎರಡನೇ ದಿವಸ ಮೂರನೇ ದಿವಸ ಈ ರೀತಿ ಕಳಸ ಬ ಒಂದು ಸ್ಥಾಪನೆ ಮಾಡೋದಕ್ಕೆ ಆಗದೇ ಇರುವಂಥವ್ರು ಇವತ್ತಿನ ದಿವಸ ನೀವು ಈ ಒಂದು ಸಮಯದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡೋದು ಕೂಡ ಒಳ್ಳೆಯದು. ಹಾಗೆಯೇ ಈಗ ಬ್ರಾಹ್ಮಿ ಮುಹೂರ್ತ ಬಿಟ್ಟಲ್ಲಿ ಮಂತ್ ಮತ್ತೊಂದು ಶುಭ ಮುಹೂರ್ತ ಅಂತ ಬಂದಾಗ ಏಳು ಗಂಟೆಯಿಂದ ಏಳು ಗಂಟೆ ನಲವತ್ತ ಒಂಬತ್ತು ನಿಮಿಷ ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಅದರ ನಂತರದ ಸಮಯ ಅಂತ ಬಂದಾಗ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಎರಡು ನಿಮಿಷದವರೆಗೂ ನಮಗೆ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದ ಸಮಯ ಅಭಿಜಿನ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ಇರ್ತದೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ನೋಡಿ, ಬೆಳಗ್ಗೆನೆ ನಮಗೆ ನಾಲ್ಕು ಶುಭ ಸಮಯಗಳಿವೆ. ಹಾಗೆ ಸಂಜೆ ಪೂಜೆ ಮಾಡುವಂಥವರು ಗೋಧೂಳಿ ಸಮಯ, ಅಂದರೆ ಈ ಸಮಯ ಅಂತ ಬಂದಾಗ ಆರು ಗಂಟೆ ಆರು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳ್ಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ನೋಡಿ, ನಾವು ಶುಭ ಮುಹೂರ್ತ ತಿಳ್ಕೊಂಡ್ವಿ. ಹಾಗೆ ಬಣ್ಣ ಅಂತ ಬಂದಾಗ ಕೂಷ್ಮಾಂಡಿನಿ ದೇವಿ ಅಮ್ಮನವರ ಬಣ್ಣ ಕಿತ್ತಳೆ ಬಣ್ಣವಾಗಿರುತ್ತದೆ. ಹಾಗಾಗಿ ನೀವು ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ಪೂಜೆ ಮಾಡುವುದಾಗಲಿ ದೇವಸ್ಥಾನಕ್ಕೆ ಹೋದ ಹೋಗುವುದಾಗಲಿ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ನಿಮಗೆ ಸಿಕ್ಕೇ ಸಿಗುತ್ತೆ ಸಾಮಾನ್ಯವಾಗಿ. ನೆನ್ನೆ ಒಂದು ವಿಡಿಯೋದಲ್ಲಿ ಒಂದು ಕಮಲದ ಹೂವು ತಿಳಿಸ್ಕೊಟ್ಟಿದ್ದೆ. ಮೂರನೇ ಒಂದು ಅಮ್ಮನವರ ಒಂದು ಚಂದ್ರಘಂಟ ಅಮ್ಮನವ್ರಿಗೆ ಕಮಲದ ಹೂವು ಪ್ರಿಯ ಪ್ರಿಯವಾದದ್ದು ಅಂತೇಳಿ. ಆದರೆ ತುಂಬ ಜನ ಮೆಸೇಜ್ ಮಾಡಿದ್ರಿ ಕಮಲದ ಹೂವು ಸಿಗೋದಿಲ್ಲ ಅಂತೇಳಿ. ಯಾಕೆ ನೋಡಿ, ನಾವು ಒಂದು ಏನಾಗುತ್ತೆ ಅಂದರೆ ನಾವು ಇರುವಂಥ ಊರಿನಲ್ಲಿ ಯಾವ ಹೂವು ಸಿಗುತ್ತೋ ಅದೇ ಹೂವಿಂದನೇ ಒಂದು ಸ್ವಲ್ಪ ಸಿಮಿಲಿಯಾರಿಟಿಯಾಗಿ ನೀವು ಅದೇ ಹೂವುಗಳನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡ್ಬೋದು. ಇಂಥದೇ ಆಗಬೇಕು ಅಂತ ಏನಿರೋದಿಲ್ಲ. ನೋಡಿ, ಮಲ್ಲಿಗೆ ಹೂವಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ. ಇನ್ನು ಪ್ರಸಾದ ಅಂತ ಬಂದಾಗ ಮಾಲ್ಪೂವ ಅಥವಾ ಬೆಲ್ಲದಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನಾದರೂ ಸರಿನೇ ನೀವು ಒಂದು ಪ್ರಸಾದವನ್ನು ಮಾಡಬಹುದು. ಹಾಗೆಯೇ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೇನೆ. mantra ಅಂತ ಬಂದಾಗ ನೋಡಿ, mantra ಅಂತ ಬಂದಾಗ ಓಂ ದೇವಿ ಕೂಷ್ಮಾಂಡಿನಿ ದೇವಿಯೇ ನಮಃ, ಓಂ ದೇವಿ ಕೂಷ್ಮಾಂಡಿನಿ ದೇವಿಯೇ ನಮಃ ಅಂತೇಳಿ ನೀವು ಇದನ್ನ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳೋದು ಒಳ್ಳೆಯದು. ಆ ಆದರೆ ನಿಮಗೆ ಇನ್ನೂ ಅವತ್ತಿನ ದಿವಸ ಸಂಪೂರ್ಣವಾಗಿ ಆ ಮಂತ್ರವನ್ನು ಹೇಳ್ಕೊಳ್ಳಿ. ಅದರ ನಂತರದ mantra ಅಂತ ಬಂದಾಗ ಸುರ ಸಂಪೂರ್ಣ ಕಲಾಶಂ ರುದ್ರ ರಾಪ್ಲು ಮಾಮೇವು ಚ ದಾದನ ಹಸ್ತ ಪದ್ಮಾಭಯ ಕೂಷ್ಮಾಂಡ ಶುಭಂ ಅಂತೇಳಿ. ಇದು ನಿಮ್ಗೆ ಉಚ್ಚಾರಣೆ ಮಾಡೋದು ಕಷ್ಟ ಅಂತಂದರೆ ನೀವು ತುಂಬ ಸುಲಭವಾಗಿ ಹೇಳ್ಕೊಳ್ಳೋಂಥದ್ದು ಓಂ ದೇವಿ ಕೂಷ್ಮಾಂಡಿನಿ ದೇವಿಯೇ ನಮಃ ಅಂತೇಳಿ ನೀವು ಅದನ್ನು ನೀವು ಹೇಳ್ಕೊಬೋದು. ತುಂಬ ಸರಳವಾದದ್ದು. ಇದರ ಜೊತೆಲಿ ನೀವು ದೇವಿ ಪುರಾಣ ಹೇಳ್ಕೊಳ್ಳುವಂಥದ್ದು, ದುರ್ಗಾ ಕವಚ ಹೇಳ್ಕೊಳ್ಳುವಂಥದ್ದು, ಬಗಳಾಂಬ ದೇವಿ ಸ್ತೋತ್ರವನ್ನು ಹೇಳ್ಕೊಳ್ಳುವಂಥದ್ದು. ಸ್ತೋತ್ರ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ, ಸ್ತೋತ್ರಗಳು ಹೇಳ್ಕೊಳ್ಳೇಬೇಕು. ಅದು ತುಂಬ ವಿಶೇಷ ನಮಗೆ ಫಲ ಕೊಡುವಂಥದ್ದು. ಕೆಲವರು ಮೆಸೇಜ್ ಮಾಡಿದ್ರು ನಮಗೆ ಓದೋದಕ್ಕೆ ಆಗೋದಿಲ್ಲ ಅಂತೇಳಿ. ಅದ್ರ ನಿಮ್ಗೆ ಒಂದು ಪಕ್ಷ ನಿಮ್ಗೆ ಆ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಆಗದೆ ಹೋದಾಗ ಅವತ್ತಿನ ದಿವಸ ಅಮ್ಮನವರ ಹೆಸರನ್ನು ಹೇಳಿಕೊಂಡು ಕಥೆಯನ್ನಾದ್ರೂ ಓದಿ. ಕನ್ನಡ ಅಂತೂ ಓದೋಕೆ ಎಲ್ಲರಿಗೂ ಬಂದೇ ಬರುತ್ತೆ. ಹಾಗೆ ಕಥೆಯನ್ನಾದ್ರೂ ಓದ್ಬಿಟ್ಟು ನೀವು ಅರ್ಥ ಮಾಡ್ಕೊಳ್ಳುವುದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಅಮ್ಮನವ್ರಿಗೆ ನಾವು ನಂಬಿಕೆ ಇಟ್ಟು ಪೂಜೆ ಮಾಡಿದ್ದೇ ಆದಲ್ಲಿ ನಮ್ಮ ಜೀವನದಲ್ಲಿ ನಾವು ತುಂಬಾ ಬೇಗನೆ ಒಂದು ಉನ್ನತ ಸ್ಥಾನವನ್ನು ಕೂಡ ಪಡೆಯಬಹುದು. ಅದರ ಜೊತೆಲಿ ನಮಗೆ ಏನೇ ಒಂದು ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ನಿವಾರಣೆ ಮಾಡ್ಕೋಬೋದು. ಇವತ್ತಿನ ದಿವಸ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಅಮ್ಮನವ್ರಿಗೆ ಕುಂಬಳಕಾಯಿಯಿಂದ ಬಲಿ ಕೊಡ್ತಾರೆ. ಆ ಸಮಯದಲ್ಲಿ ನಾವು ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಥವಾ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನಾವು ಕುಂಬಳಕಾಯಿ ದೀಪಾರಾಧನೆಯನ್ನು ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲಾದ್ರೂ ಒಂದು ಮಂತ್ರಗಳಾಗಿರ್ಬೋದು, ಹಾಗೆಯೇ rangoli, ಅದ್ರ ಜೊತೆಲಿ ಶುಭ ಮುಹೂರ್ತ ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೇನೆ.
ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.